Goa church, old church. ಯಾಕೆ ಶೂ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಓಲ್ಡ್ ಚರ್ಚ್. ಬಾ. ಒಂದು ದೊಡ್ಡ ಚರ್ಚ್ ನೋಡಿ, ಓಲ್ಡ್ ಒನ್ಸ್ ಚರ್ಚು. ಎಷ್ಟು ಪ್ರಶಾಂತವಾಗಿ ಎಷ್ಟು ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ ಅಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ.
One kid. There only Jesus. Christians.
ಹ್ಮ್.
ఏంది ఏడ ಪ್ರೀತು?
Missing this place.
ಯಾಡ್ಪಾರ toilet
building ಅಂತ
ಪೊಯ್ರ ಅವಳು.
ಇಸ್ಮಾಯಿಲ್.
ಹ್ಮ್
ಒನ್ ತರ್ಟಿ ಅಲ್ಲೇ ಹೋಯ್ತು light house light.
ಹ್ಮ್
ಹಿಂಗ್ ಮಾಡ್ತಾ ಇದ್ರೆ ವಾಟರ್ ಫೌಂಟೇನ್ ಹೋಗ್ತದೆ.
ಗೋವಾ ಬೀಚ್.
ಈ ಗೋವಾ ಬೀಚಲ್ಲಿ ನಾವು ಹೋಗಿದ್ವಿ. ಸೊ ತುಂಬಾ ಮಳೆ ಬಂದು ಅಲ್ಲೆಲ್ಲ ಕಸ ಎಲ್ಲ ದಡಕ್ಕೆ ಬಂದ್ಬಿಟ್ಟಿದೆ. ಆಮೇಲೆ ಅಲ್ಲಿ ಇಲ್ಲಿ ಕೋಕೋನಟ್ ತೋಟದಲ್ಲೆಲ್ಲ ನೀರಿರುತ್ತಲ್ಲ, ಅದೆಲ್ಲ ಮ ಕೂಡ ಬೀಚ್ಗೆ ಸೇರ್ತಾ ಇತ್ತು ನೀರು, ಗಲೀಜು ನೀರೆಲ್ಲ. ಸೊ ಹಾಗಾಗಿ ನಾವು ಆಟ ಆಡೋದಕ್ಕೆ ಮನಸ್ಸೇ ಬಂದಿಲ್ಲ ನಮಗೆ. ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಫೋಟೋಸ್ ತೆಕ್ಕೊಂಡು ವಿಡಿಯೋ ಮಾಡ್ಕೊಂಡು ಅಷ್ಟೇ ಬಂದಿದ್ದು. ಜಾಸ್ತಿ ಆಟ ಆಡೋಕ್ಕೆ ಇಷ್ಟನೇ ಆಗಿಲ್ಲ. ಆ್ಯಕ್ಚುಲಿ ಗೋ ಬೀಚಲ್ಲೆಲ್ಲ ಸ್ನಾನ ಮಾಡಬೇಕು ಅಂದ್ಕೊಂಡಿದ್ವಿ. ನೋಡಿ ಎಷ್ಟು ಕಸ ಬಂದಿದೆ ಅಂತ. ಫುಲ್ ಬೀಚಲ್ಲಿರೋದೆಲ್ಲ ನೀರು ರಾತ್ರಿ ಎಲ್ಲ ಫುಲ್ ದಡದವರೆಗೂ ಇಲ್ಲಿವರೆಗೂ ಇತ್ತು. ಬೆಳಗ್ಗೆ ಮತ್ತೆ ಫುಲ್ ಕ್ಲಿಯರ್ ಆಗಿ ಮತ್ತೆ ನಮಗೆ ಗಲೀಜು ನೀರೆಲ್ಲ ಬಿಟ್ಟಿದೆ. ಸೊ ಅದಕ್ಕೆ.
ಸೊ ನಾವು ಮನೆಗೆ ಹೊರಡುವಾಗ ಹಾಗೆ ನಮಗೆ ಇಲ್ಲಿ ನಮಗೆ ಗೋವಾದಲ್ಲಿ ಬ್ರಿಡ್ಜ್ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು, ನೋಡೋದಕ್ಕೂ ತುಂಬ ಚೆನ್ನಾಗಿತ್ತು. ಸೊ ನನ್ನ ಫೋನಲ್ಲಿ ನಾನು ಮಾಡಿಕೊಂಡೆ, ಸರಿಯಾಗಿ ಬಂದಿಲ್ಲ. ಆಮೇಲೆ ಇನ್ನೊಂದು ಫೋನಲ್ಲೂ ಮಾಡಿದರು. ಸೊ ಹಾಗಾಗಿ ಅದನ್ನೇ ಹಾಕಿದ್ದೀನಿ. ಸೊ ಮನೆಗೆ ಹೊರಡುವಾಗ ಇದನ್ನು ನೋಡಿಕೊಂಡು ಬಂದ್ವಿ. ನೈಟಲ್ಲಾದರೆ ತುಂಬ ಚೆನ್ನಾಗಿರುತ್ತೆ. ನೈಟಲ್ಲಿ ಹೋದಾಗ ನಮಗೆ ಇದು ಲೈಟಿಂಗ್ಸ್ ಇರಲಿಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಸೊ ಈ ವಿಡಿಯೋ.